ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ಪೇ ಮಾಡಿ, ಇವತ್ತೇ ಪೇ ಮಾಡಿದ್ರೆ ನಿಮ್ಗೆ ಇವತ್ತೇ ರೀಡಿಂಗ್ ಸಿಗುತ್ತೆ. ಅಂಡ್ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. If you are really very interested, just ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ರೀಡಿಂಗ್ ನ ಯುಟಿಲೈಸ್ ಮಾಡಿಕೊಂಡು ಡೆಫಿನೆಟ್ಲಿ ನೀವು ರೀಡಿಂಗ್ಸ್ ನ ಪಡ್ಕೊಂಡು ಅಂಡ್ ಕ್ಲಾರಿಟಿನೂ ಕೂಡ ಪಡ್ಕೋಬಹುದು. ಅಂಡ್ ಈ ಒಂದು reading three hundred rupees offer ಏನಿದೆ ಈ ಒಂದು ತಿಂಗಳು ಮಾತ್ರ ಇರುತ್ತೆ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ಗೆ ಆಫರ್ ಇರೋದಿಲ್ಲ. ಆಫರ್ ಇರುತ್ತೆ in a different price, not in three hundred rupees. So three hundred rupees ನ ಚೇಂಜ್ ಮಾಡಬೇಕು ಅನ್ಕೊಂಡಿದ್ವಿ, ಬಟ್ ಈ ಒಂದು ಮಂತ್ ಮಾತ್ರ ತ್ರೀ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ಸಿಗುತ್ತೆ. ಜಸ್ಟ್ ಟೆನ್ ಡೇಸ್ ಇದೆ ಹಾರ್ಡ್ಲಿ. ಸೊ ಈ ಒಂದು ಟೆನ್ ಡೇಸ್ ಅಲ್ಲಿ ಯಾರಿಗೆಲ್ಲ ರೀಡಿಂಗ್ಸ್ ಬೇಕು, ಸೊ ಡೆಫಿನೆಟ್ಲಿ ಬುಕ್ ಮಾಡ್ಕೋಬಹುದು ಅಂತ ಹೇಳ್ತಾ, ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗುತ್ತೆ ಅಂದ್ರೆ ಟೂ ಸೈಡೆಡ್ ಲವರ್ಸ್ ಯಾರಿದ್ರ, ರಿಲೇಶನ್ಶಿಪ್ ಅಲ್ಲಿ ಯಾರಿದ್ರ, ಸಂಬಂಧದಲ್ಲಿ ಆಲ್ರೆಡಿ ಇದ್ದೀರಾ ಅಂತ ಅಂದ್ರೆ ನಿಮ್ಮ ವ್ಯಕ್ತಿ ಜೊತೆಗೆ this video is for you. So ನಿಮ್ಮ ವ್ಯಕ್ತಿಯ ತಡರಾತ್ರಿಯ ಆಲೋಚನೆಗಳೇನು, ನಿಮ್ಮ ವ್ಯಕ್ತಿ ಲೇಟ್ ನೈಟ್ ಅಲ್ಲಿ ಏನೆಲ್ಲ ಯೋಚನೆ ಮಾಡ್ತಾರೆ, ಏನೆಲ್ಲ ಥಿಂಕ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ಲೇಟ್ ನೈಟ್ ಥಾಟ್ಸ್ ಏನಿದೆ ನಿಮ್ಮ ಪಾರ್ಟ್ನರ್ದು, ನಿಮ್ಮ ನಿಮ್ಮ ವ್ಯಕ್ತಿ ನಿಮ್ಮ ವಿಚಾರವಾಗಿ ಲೇಟ್ ನೈಟ್ ಥಾಟ್ಸ್ ಏನ್ ಯೋಚನೆ ಮಾಡ್ತಾರೆ, ತಡರಾತ್ರಿಯಲ್ಲಿ ಏನ್ ಯೋಚನೆ ಮಾಡ್ತಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Okay okay bottom of the card Knight of Wand ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, I have Knight of Wands, Ten of Pentacles, Two of Cups, Eight of Swords, Temperance, Four of Pentacles, Queen of Wand, and we have Ten of Wand. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, ಸೊ ಅವರ ತಡರಾತ್ರಿಯ ಆಲೋಚನೆಗಳು ಏನು ಅಂತ ಅಂದ್ರೆ ನಿಮ್ಮ ಬಗ್ಗೆ ತುಂಬಾ ಯೋಚನೆ ಮಾಡ್ತಿರ್ತಾರೆ ಆಕ್ಚುಲಿ. ಸೊ ನೀವೇನ್ ಮಾಡ್ಕೊಂತೀರಾ ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಂತ ಅಂದ್ರೆ ಟೂ ಆಫ್ ಕಪ್ಸ್ ಇದೆ, ಟೆನ್ ಆಫ್ ಪೆಂಟಿಕಲ್ಸ್ ಇದೆ, ನೈಟ್ ಆಫ್ ವಾಂಡ್ ಇದೆ, ಕ್ವೀನ್ ಆಫ್ ವಾಂಡ್ ಇದೆ, and I have ten of wand. So ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂದ್ರೆ, ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಆನೆಸ್ಟಿ ಆಗಿ, ಲಾಯಲ್ ಆಗಿ ನಿಮ್ಮನ್ನ ಇಷ್ಟಪಡ್ತಿದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ಈ ಒಂದು ಸಂಬಂಧದಲ್ಲಿ ನಿಮ್ಮ ಜೊತೆಗೆ ಸೀರಿಯಸ್ ಆಗಿದ್ದಾರೆ, ಗಂಭೀರವಾಗಿದ್ದಾರೆ. ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಯಾವುದೇ ರೀತಿ ಟೈಮ್ ಪಾಸ್ ಪ್ರೀತಿ ಮಾಡ್ತಾ ಇಲ್ಲ. ನಿಜವಾಗ್ಲೂ ಕೂಡ ಅವರು ಮನ್ಸಾರೆ ನಿಮ್ಮನ್ನ ಒಪ್ಕೊಂಡಿದ್ದಾರೆ, ಅಕ್ಸೆಪ್ಟ್ ಮಾಡಿದ್ದಾರೆ. ಸೊ ಪ್ರೀತಿನ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಯತ್ತಾಗಿ ಮಾಡ್ತಿದ್ದಾರೆ. ಯಾವುದೇ ರೀತಿ ಒಂದು ಪ್ರೀತಿನಲ್ಲಿ ಮೋಸ ಇಲ್ಲ, ಕಲ್ಮಶ ಇಲ್ಲ, ಯಾವುದೇ ರೀತಿ ಒಂದು ಬೆನಿಫಿಟ್ ಇಲ್ಲದೆ, ಒಂದು ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಈ ಒಂದು ವ್ಯಕ್ತಿ ಈ ಒಂದು ಪ್ರೀತಿಗೆ ಸರೆಂಡರ್ ಆಗಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಒಂದು ಜೀವನದಲ್ಲಿ ಸೀರಿಯಸ್ ಆಗಿದ್ದಾರೆ, ಗಂಭೀರವಾಗಿದ್ದಾರೆ. ಈ ಒಂದು ವ್ಯಕ್ತಿಗೆ ನೀವೇನಾದ್ರೂ ಹೇಳ್ತೀರಾ ಅಂತ ಅಂದ್ರೆ ಅದು ಈ ಒಂದು ವ್ಯಕ್ತಿಗೆ ತುಂಬಾನೇ ಮ್ಯಾಟರ್ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್, ನೀವೇನಾದ್ರೂ ತಮಾಷೆಗೆ ನೀನ್ ಚೆನ್ನಾಗಿಲ್ಲ ಅಥವಾ ನೀನ್ ಡ್ರೆಸ್ ಸ್ಟೈಲ್ ನೋಡು, ಸೊ ನೀನ್ ಹೆಂಗಿದ್ಯಾ, ಬೇರೆಯವ್ರು ಹೆಂಗಿದ್ದಾರೆ ಅಂತ ನೀವೇನಾದ್ರೂ ತಮಾಷೆಗೆ ಹೇಳಿದ್ರು ಕೂಡ ನಿಮ್ಮ ಪಾರ್ಟ್ನರ್ ಅದನ್ನ ಸೀರಿಯಸ್ ಆಗಿ ತಗೋತಾರೆ. ಯಾಕೆಂತಂದ್ರೆ ಅವರು ಈ ಒಂದು ಕನೆಕ್ಷನ್ ಅಲ್ಲಿ ಸೀರಿಯಸ್ ಆಗಿದ್ದಾರೆ, ಗಂಭೀರವಾಗಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ನೀವೇನಾದ್ರೂ ಒಂದು ಮಾತಾಡ್ತೀರಾ ಅಂತ ಅಂದ್ರೆ ಅದನ್ನ ತಲೆಗೆ ತುಂಬಾ ಬೇಗ ಹಚ್ಕೊಬಿಡ್ತಾರೆ. ಯಾಕಂತಂದ್ರೆ ಅವರು ನಿಮ್ಮ ಪ್ರೀತಿನಲ್ಲಿ ಸರೆಂಡರ್ ಆಗಿದ್ದಾರೆ. ಸೊ ನಿಮ್ಮ ಪ್ರೀತಿನೇ ಅವ್ರಿಗೆ ಪ್ರಪಂಚ. ಸೊ ಅವ್ರ ಲೈಫಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿ ಅವ್ರಿಗೆ ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ ಅಂತ ಅಂದ್ರೆ that is you. So ಹಾಗಾಗಿ ಈ ಒಂದು ವ್ಯಕ್ತಿ ನೀವು ಏನೇ ಹೇಳಿದ್ರು ಅದನ್ನ ಕೇರ್ಲೆಸ್ ಮಾಡಲ್ಲ ಅಥವಾ ಇಗ್ನೋರ್ ಮಾಡಲ್ಲ, ಅವಾಯ್ಡ್ ಮಾಡಲ್ಲ. So this person will definitely wants to be with you and forever ನಿಮ್ಮ ಜೊತೆಗೆ ಇದೇ ರೀತಿ ಇರಬೇಕು ಅಂತಾನೆ ಅವರು ಬಯಸ್ತಾರೆ. ಸೊ ನೀವೇನಾದ್ರೂ ತಮಾಷೆ ಮಾಡಿದ್ರು ಕೂಡ ಒಂದು ವ್ಯಕ್ತಿಗೆ ತುಂಬಾ ಮ್ಯಾಟರ್ ಆಗುತ್ತೆ. ತುಂಬಾ ಕೆಲವೊಂದ್ಸತಿ ಆ ಒಂದು ವ್ಯಕ್ತಿಗೆ ಫೀಲ್ ಆಗತ್ತೆ, ನಾನು ನಿಜವಾಗ್ಲೂ ಈ ಒಂದು ವ್ಯಕ್ತಿಗೆ ವೆಲ್ ಡಿಸರ್ವಿಂಗ್ ಪಾರ್ಟ್ನರಾ, ಸೊ ಇವ್ರು ಯಾಕೆ ಹಂಗಂದ್ರು, ನಿಜವಾಗ್ಲೂ ತಮಾಷೆಗೆ ಹೇಳಿದ್ರ ಅಥವಾ ಸೀರಿಯಸ್ ಆಗಿ ಹೇಳಿದ್ರ, ನನ್ನ ಡ್ರೆಸ್ ಚೇಂಜ್ ಅಂದ್ರೆ ಡ್ರೆಸ್ಸಿಂಗ್ ಸೆನ್ಸ್ ಚೆನ್ನಾಗಿಲ್ವಾ, ಅಥವಾ ನಾನ್ ನೋಡಕ್ ಚೆನ್ನಾಗಿಲ್ವಾ, ಇವ್ರಿಗೆ ನಾನು ಕರೆಕ್ಟ್ ಆದಂತ ಪಾರ್ಟ್ನರ್ ಅಲ್ವಾ, ಇವ್ರು ನಂಗೆ ಸೂಟ್ ಆಗಲ್ವಾ, ಇದೆಲ್ಲಾನು ಕೂಡ ಅವರ ತಲೆಗೆ ಯೋಚನೆಗಳು ಬರುತ್ತೆ. ಸೊ ತುಂಬಾ ತುಂಬಾ ಕೆಲವೊಂದ್ಸತಿ ನೀವೇನಾದ್ರೂ ಅವ್ರಿಗೆ ಬೇಜಾರ್ ಮಾಡಿದ್ರೆ ಅದು ತುಂಬಾ ಬೇಗ ಹರ್ಟ್ ಆಗತ್ತೆ. ಅದು ಅವರು ತುಂಬಾ ಬೇಗ ಆ ಒಂದು ಮಾತುಗಳನ್ನ ಮರೆಯೋಲ್ಲ. So this is what I can getting that energy. So ಈ ಒಂದು ವ್ಯಕ್ತಿ ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದಾರೆ. ಸೊ ಅವ್ರ ಲೈಫಲ್ಲಿ ಯಾರನ್ನೂ ಕೂಡ ಟೈಮ್ ಪಾಸ್ಗೆ ಅಂತ ಪ್ರೀತಿ ಮಾಡಿಲ್ಲ, ಅಥವಾ ಪ್ರೀತಿ ಅನ್ನೋ ವಿಚಾರಕ್ಕೇನೆ ಅವ್ರು ಇಷ್ಟು ವರ್ಷಗಳ ಕಾಲ ಅವ್ರು ಹೋಗಿರ್ಲಿಲ್ಲ. ಸೊ ನಿಮ್ಮನ್ನ ಯಾವಾಗ ನೋಡಿದ್ರು they felt very genuine person. So ಇದ್ರೆ ಈ ತರ ವ್ಯಕ್ತಿ ಜೊತೆಗೆ ಇರ್ಬೇಕು ಅಂತ ಹೇಳಿ this person thought that ಈ ಒಂದು ವ್ಯಕ್ತಿ ಜೊತೆಗಿದ್ರೆ ನಾನು ತುಂಬಾ ಸಂತೋಷವಾಗಿರ್ತೀನಿ, ಖುಷಿಯಾಗಿರ್ತೀನಿ. So this person is really very important, special ನನಗೆ. ಸೊ ಈ ಒಂದು ವ್ಯಕ್ತಿನ ಬಿಟ್ಟಿರೋದಿಕ್ಕಾಗಲ್ಲ ಅನ್ನೋದೆಲ್ಲ ಇವ್ರಿಗೆ ತಲೆ ಹಚ್ಕೊಂಡಾಗ ಕೆಲವೊಂದ್ಸತಿ ತುಂಬಾ ಭಯ ಆಗ್ಬಿಡುತ್ತೆ. ಈ ಒಂದು ಸಂಬಂಧ ಎಲ್ಲಿ ಬ್ರೇಕ್ ಆಗ್ಬಿಡುತ್ತೆ, ಸಪ್ರೇಟ್ ಆಗ್ಬಿಡ್ತೀವಿ, ಅಥವಾ ನಮ್ಮಿಂದ ಯಾರಾದ್ರೂ ಬಂದು ಈ ಒಂದು ಪ್ರೀತಿನ ಸಪ್ರೇಟ್ ಮಾಡ್ಬಿಡ್ತಾರ, ಇದೆಲ್ಲ. ಸೊ ಇದೆಲ್ಲ ಅವ್ರಿಗೆ ಮನ್ಸಿಗೆ ಬಂದಾಗ ಅವ್ರಿಗೆ ಸರಿಯಾಗಿ ನಿದ್ದೆ ಬರಲ್ಲ, ಊಟ ಸೇರಲ್ಲ ಅಂಡ್ ತುಂಬಾ ಭಯ ಆಗತ್ತೆ. ನಿಜವಾಗ್ಲೂ ನಾವಿಬ್ರು ದೂರ ಆಗ್ಬಿಡ್ತೀರಾ ಆಗ್ಬಿಡ್ತೀವ, ಸಪ್ರೇಟ್ ಆಗ್ಬಿಡ್ತೀವ, ಇವ್ರು ನನ್ ಬಿಟ್ಟು ಹೋಗ್ಬಿಡ್ತಾರ. ಸೊ ಇದೆಲ್ಲ ಒಂದು ವ್ಯಕ್ತಿಗೆ ತುಂಬಾನೇ ಭಯ ಕಾಡುತ್ತೆ. ಬಟ್ ಈ ಒಂದು ವ್ಯಕ್ತಿ ತೋರಿಸ್ಕೊಳ್ಳೋದಿಲ್ಲ. ಸೊ ನಾನು ತುಂಬಾನೇ ನಾನ್ ಕೇರಬಲ್ ಪರ್ಸನ್ ಅಂತ ಅವರು ನಿಮ್ಮ ಮುಂದೆ ತೋರಿಸ್ಕೊಳ್ಬೋದು. ಬಟ್ ಈ ಒಂದು ವ್ಯಕ್ತಿ ಖಂಡಿತವಾಗ್ಲೂ ಕೂಡ ನಿಮ್ಮನ್ನ ಬಿಟ್ಟಿರೋದಿಕ್ಕಾಗಲ್ಲ. ಯಾಕಂತ ಅಂದ್ರೆ definitely this person feel very much happy in this connection. ಈ ಒಂದು ಕನೆಕ್ಷನ್ ಅಲ್ಲಿ ಇವ್ರು ಸಂತೋಷವಾಗಿದ್ದಾರೆ. ಇನ್ the same time ನೀವು ಕೊಡ್ತಾ ಇರೋ ಪ್ರೀತಿ, ಲವ್, ಕೇರ್, ಅಟೆನ್ಷನ್ ಇದೆಲ್ಲ ನೋಡಿದ್ರೆ ಯಾವ್ದೋ ಒಂದು ಜನ್ಮದಲ್ಲಿ ಪುಣ್ಯ ಮಾಡಿದೀನಿ, ಅದಕ್ಕೆ ಈ ರೀತಿ ಒಂದು ವ್ಯಕ್ತಿ ನನ್ನ ಜೊತೆಗಿದ್ದಾರೆ, ಇದೆಲ್ಲ ಅವ್ರಿಗೆ ಫೀಲ್ ಆಗುತ್ತೆ. And some time this person feel very much fear. So ಇದೇ ರೀತಿ ನಾವಿದ್ರೆ ಯಾರಾದ್ರೂ ಕಣ್ಣು ಬಿದ್ಬಿಟ್ಟು ನಾವಿಬ್ರು ದೂರ ಆಗ್ಬಿಡ್ತೀವ, ಇದೆಲ್ಲ ಅವ್ರಿಗೆ ಭಯ ಇರುತ್ತೆ. ಎಲ್ಲಿ ಒಬ್ಬ ವ್ಯಕ್ತಿ ಪ್ರೀತಿ ಮಾಡ್ತಿರ್ತಾನೆ ಅಲ್ಲಿ ಯಾವಾಗ್ಲೂ ಭಯ ಇದ್ದೇ ಇರುತ್ತೆ. ಸೊ ಭಯ ಇದ್ರೆ ಮಾತ್ರನೇ ಅದಕ್ಕೆ ಪ್ರೀತಿಗೆ value. So this is what this person is thinking. So ನಾವಿಬ್ರು ಇದೇ ರೀತಿ ಖುಷಿ ಖುಷಿಯಾಗಿ ಜೀವನ ಪರ್ಯಂತ ಇದ್ಬಿಟ್ರೆ ಸಾಕಪ್ಪ, ಬೇರೆ ಏನು ಬೇಡ, ಇವ್ರು ನಂಗೆ ಏನು ಕೊಡ್ಸೋದ್ ಬೇಡ, ಇವ್ರು ಏನು ನಂಗೆ ತಂದಾಕೋದ್ ಬೇಡ, ಇವ್ರು ನನ್ನ ಜೊತೆಗೆ ಇದೇ ರೀತಿ ಖುಷಿಯಾಗಿ ನನ್ನ ಜೀವನದಲ್ಲಿ ಹೆಜ್ಜೆ ಹಾಕ್ಬಿಟ್ರೆ ಇಷ್ಟೇ ಸಾಕು, ಬೇರೆ ಏನು ಕೂಡ ಇವರು ನನ್ನಿಂದ ಎಕ್ಸ್ಪೆಕ್ಟ್ ಮಾಡಲ್ಲ, ನಾನು ಕೂಡ ಇವರಿಂದ ನಾನೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಲ್ಲ, ಇವ್ರ ಪ್ರೀತಿ ಇದ್ರೆ ಸಾಕು, I can achieve anything ಅನ್ನೋದು ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ. So this person feel, so ನಿಮ್ಮನ್ನ ನೋಡಿದಾಗ ತುಂಬಾ ಸ್ಟ್ರಾಂಗ್, ಇಂಡಿಪೆಂಡೆಂಟ್. ಸೊ ಯಾರ ಮೇಲೂ ಕೂಡ ನೀವು ಡಿಪೆಂಡ್ ಆಗಲ್ಲ, ನೀವು ತುಂಬಾನೇ ಸ್ಟ್ರಾಂಗ್ ಇದ್ದೀರಾ. ಬಟ್ ನಿಮ್ಮ ವ್ಯಕ್ತಿ ನಿಮ್ಮನ್ನ ನೋಡಿದಾಗ ತುಂಬಾನೇ ಇನ್ಸ್ಪೈರ್ ಆಗತ್ತೆ. ಯಾಕಂತಂದ್ರೆ ಒಂದು ಒಂಟಿಯಾಗಿ ನಿಮ್ಮ ಜೀವನದಲ್ಲಿ ಯಾರದೇ ಸಪೋರ್ಟ್ ಇಲ್ಲದೆ ನೀವು ತುಂಬಾ ಚೆನ್ನಾಗಿ ಒಂದು ಒಳ್ಳೆ ರೀತಿನಲ್ಲಿ ಬೆಳೀತಾ ಇದ್ರೆ, ಯಾವುದೇ ರೀತಿ ಕೆಟ್ಟ ಕೆಲಸ ಮಾಡಕ್ ಹೋಗದೆ you are achieving it and being very proud of yourself and ನಿಮ್ಮ ಸೆಲ್ಫ್ ಗ್ರೋತ್ ಕಡೆ ಗಮನ ಕೊಡ್ತಾ ಇದ್ದೀರಾ. ಇದೆಲ್ಲ ನೋಡಿದಾಗ ಎಷ್ಟು ಸ್ಟ್ರಾಂಗ್ ಅಂಡ್ ಇಂಡಿಪೆಂಡೆಂಟ್ ಆಗಿ ನನ್ನ ವ್ಯಕ್ತಿ ಇದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ಯೋಚನೆ ಮಾಡಿದಾಗ ಕೆಲವೊಂದ್ಸತಿ ನನ್ನ ಜೊತೆಗೆ ಇವ್ರು ಇದ್ರೆ ಎಷ್ಟು ಚೆನ್ನಾಗಿ ನಾನು ಇರ್ಬೋದು, ನನ್ನ ಜೀವನ ಇನ್ನೂ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಸುಂದರವಾಗಿರುತ್ತೆ. ಸೊ ಇವರೇ ಇವ್ರ ಜೀವನದಲ್ಲಿ ಎಷ್ಟು ಖುಷಿಯಾಗಿ ಒಂದು ಸೆಲ್ಫ್ ಗ್ರೋತ್ ಕಡೆ, ಒಂದು ಕರಿಯರ್ ಕಡೆ ಗಮನ ಕೊಡ್ತಿದ್ದಾರೆ ಅಂದ್ರೆ ನನ್ನ ಜೊತೆ ಸೇರ್ ಸೇರ್ಕೊಂಡು ಇವರು ನನಗೆ ನನ್ ನಾನ್ ಮಾಡೋ ಕೆಲ್ಸಕ್ಕೆ ಇನ್ನೆಷ್ಟು ಸಪೋರ್ಟ್ ಮಾಡಬಾರ್ದು ಅನ್ನೋ ರೀತಿನಲ್ಲಿ ಅವ್ರು ಯೋಚನೆ ಮಾಡ್ತಾರೆ. ಇನ್ನೆಷ್ಟು ಸಪೋರ್ಟ್ ಮಾಡ್ತಾರೆ ಅವ್ರು ನನ್ನ ಜೀವನದಲ್ಲಿ ಇದ್ದು ನಾನ್ ಮಾಡುವಂತ ಎಲ್ಲಾ ಕೆಲ್ಸಗಳಿಗೆ, ಇದೆಲ್ಲ ಅವ್ರಿಗೆ ಯೋಚನೆಗಳು ಬರುತ್ತೆ. ಸೊ ಯಾರು ಕೂಡ ಒಬ್ಬ ವ್ಯಕ್ತಿಯವರ ಸುತ್ತಮುತ್ತ ಕೆಲವೊಂದು ವ್ಯಕ್ತಿಗಳು ಕೆಲವೊಂದು ರಿಲೇಶನ್ಶಿಪ್ ನ ನೋಡಿದಾಗ ಅಲ್ಲಿ ತುಂಬಾ ಸ್ವಾರ್ಥನೇ ಇರುತ್ತೆ. ಅಂಡ್ ನೀನ್ ಕೊಟ್ರೆ ಮಾತ್ರ ನಾನು ಇದನ್ ಕೊಡ್ತೀನಿ ಅಂತ ತುಂಬಾನೇ ಇಲ್ಲಿ ಅಗ್ರಿಮೆಂಟ್ ಪ್ರಕಾರ ಕೆಲವೊಂದು ಪ್ರೀತಿ ನಡೀತಾ ಇರುತ್ತೆ. ಇದೆಲ್ಲ ನೋಡಿ ಅವ್ರಿಗೆ ತುಂಬಾನೇ ಪ್ರೀತಿ ಮೇಲೆ ಹೋಪೇ ಇರ್ಲಿಲ್ಲ. ಬಟ್ ನಿಮ್ಮನ್ನ ನೋಡಿದ್ಮೇಲೆ definitely this person feel very much connected very instantly. ಅಂದ್ರೆ ತುಂಬಾ ಬೇಗ ಇವರು ನಿಮ್ಮ ಜೊತೆಗೆ ಕನೆಕ್ಟ್ ಆದ್ರು. ಅಷ್ಟು ಸುಲಭವಾಗಿ ಅವ್ರು ಯಾರ ಜೊತೆನೂ ಕನೆಕ್ಟ್ ಆಗಲ್ಲ, ಎಂಟರ್ಟೈನ್ ಮಾಡಲ್ಲ. ಬಟ್ ಈ ಒಂದು ವ್ಯಕ್ತಿ ಕನೆಕ್ಟ್ ಆಗಿದ್ದಾರೆ ನಿಮಗೆ ಅಂತ ಅಂದ್ರೆ that shows your like you know capacity of love and ನಿಮ್ಮ ಪ್ರೀತಿ ಅವ್ರನ್ನ ಎಲ್ಲರನ್ನೂ ಬದಲು ಮಾಡಿದೆ, ಬದಲಾಯಿಸಿದೆ ಅಂತ ಹೇಳ್ಬೋದು. So I think Eight of Swords ಅಂದ್ರೆ ನೀವು ಅವ್ರ ಲೈಫಲ್ಲಿ ಬರೋಕ್ಕಿಂತ ಮುಂಚೆ ಒಂದು ವ್ಯಕ್ತಿ ಜೀವನದಲ್ಲಿ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆ ಪ್ರೀತಿನಲ್ಲಿ. ಸೊ ಆ ಪ್ರೀತಿನ ಈ ಒಂದು ಪ್ರೀತಿನ ಕಂಪೇರ್ ಮಾಡಿ ನೋಡಿದಾಗ ಆ ಒಂದು ಪ್ರೀತಿ ಎಷ್ಟು ಟಾಕ್ಸಿಕ್, ಈ ಒಂದು ಪ್ರೀತಿನಲ್ಲಿ ಎಷ್ಟು ಫ್ರೀಡಮ್ ಇದೆ, ಪ್ರೈವಸಿ ಇದೆ, ಎಷ್ಟು ಸಂತೋಷವಾಗಿ ನಾನಿದ್ದೀನಿ ಅಂಡ್ ನನ್ನ ವ್ಯಕ್ತಿ ನನ್ನನ್ನ ಏನಕ್ಕೆ ಇಷ್ಟಪಡ್ತಿದ್ದಾರೆ, ಇದೆಲ್ಲಾನು ಅವರು ಟ್ಯಾಲಿ ಮಾಡಿ ನೋಡಿದಾಗ ಇದೊಂದು ಹೊಸ ಅನುಭವ ಅವರ ಲೈಫ್ ಅಲ್ಲಿ. ಸೊ ಯಾವುದೇ ಕಾರಣಕ್ಕೂ ನಾನು ಯಾರನ್ನೂ ಕೂಡ ಇಷ್ಟಪಡಲ್ಲ ಅಂತ ಒಂದು ಮೈಂಡ್ ಫಿಕ್ಸ್ ಆಗ್ಬಿಟ್ಟಿದ್ರು. ಬಟ್ ಆ ಒಂದು ವಿಧಿ ಇವ್ರನ್ನ ಪ್ರೀತಿ ಮಾಡೋ ಹಾಗೆ ಮತ್ತೆ ಮಾಡಿದೆ. ಸೊ ಈ ಒಂದು ಪ್ರೀತಿಗೆ ತುಂಬಾನೇ ಗ್ರೇಟ್ಫುಲ್ ಆಗಿದ್ದಾರೆ. ಅಂಡ್ ಈ ಒಂದು ಪ್ರೀತಿನ ನೋಡಿದಾಗ this person feel very much very much happy and deeply connected ಅಂತ ಹೇಳ್ಬೋದು. ಸೊ ನಿಮ್ಮ ಜೊತೆಗೆ ಡೀಪ್ ಆಗಿ ಕನೆಕ್ಟ್ ಆಗಿದ್ದಾರೆ. ಇದು ನೋಡಿದಾಗ ತುಂಬಾ ಅವ್ರಿಗೆ ಖುಷಿ ಆಗತ್ತೆ. ಸೊ ನಾನು ಎಷ್ಟು ಅದೃಷ್ಟ ಮಾಡಿದೀನಿ ಇಂಥ ಒಳ್ಳೆ ವ್ಯಕ್ತಿ ನಂಗೆ ಸಿಕ್ಕಿರೋದಕ್ಕೆ. ಪ್ರತಿಯೊಂದೂ ಇವರು ಕಾಂಪ್ರಮೈಸ್ ಮಾಡ್ಕೋತಾರೆ, ಸ್ಯಾಕ್ರಿಫೈಸ್ ಮಾಡ್ಕೋತಾರೆ, ಅಡ್ಜಸ್ಟ್ ಮಾಡ್ಕೋತಾರೆ. ಯಾವುದೇ ಕಾರಣಕ್ಕೂ ಬ್ಲೇಮ್ಸ್ ಮಾಡಲ್ಲ. ಸೊ ನೀನ್ ಹಂಗೆ, ನೀನ್ ಹಿಂಗೆ, ಈ ರೀತಿ ಎಲ್ಲ ಹೇಳಲ್ಲ. ಸೊ ಎಷ್ಟು ಮಟ್ಟಿಗೆ ನಂಗೆ ಸಪೋರ್ಟ್ ಮಾಡ್ತಿದ್ದಾರೆ. ಈ ರೀತಿ ಪ್ರತಿಯೊಬ್ಬರಿಗೂ ಒಂದು ಸಪೋರ್ಟಿವ್ ಪಾರ್ಟ್ನರ್ ಇರಬೇಕು. ಸೊ ಒಬ್ಬ ವ್ಯಕ್ತಿ ಬೆಳೀತಾ ಇದ್ದಾರೆ ಅಂತ ಅಂದ್ರೆ ಅದಕ್ಕೆ ಎನ್ಕರೇಜ್ ಮಾಡೋರ್ ಬೇಕು. ಸೊ ಈ ಒಂದು ವ್ಯಕ್ತಿ ಹತ್ರ ಒಂದು ಗುಣ ಇದೆ. ಸೊ ಪ್ರತಿಯೊಂದನ್ನು ಕೂಡ ಎಂಟರ್ಟೈನ್ ಮಾಡ್ತಾರೆ, ಪ್ರತಿಯೊಂದನ್ನು ಕೂಡ ಇವರು ಎನ್ಕರೇಜ್ ಮಾಡ್ತಾರೆ. ಸೊ ಯಾವ್ದಕ್ಕೂ ಕೂಡ ಇವರು ನಾನು ಹಿಂಗಿದ್ದೀನಿ, ನೀನ್ ಯಾಕೆ ಹಿಂಗದಿಯಾ ಅನ್ನೋದೆಲ್ಲ ಅವರು ಲೈಕ್ ಯುನೋ ಅವ್ರು ಅವ್ರು ಅದನ್ನ ಕಂಪೇರೇ ಮಾಡಲ್ಲ ನಿಮ್ಮನ್ನ ಯಾವುದೇ ಕಾರಣಕ್ಕೂ. ಬಟ್ ಕೆಲವೊಂದ್ಸತಿ ನೀವು ಸ್ವಲ್ಪ ರೇಗ್ಸಕ್ಕೆ ಬೇಕಾದ್ರೆ ಹೇಳಿರ್ತೀರ, ಬಿಟ್ರೆ ನೀವು ಯಾವುದೇ ಕಾರಣಕ್ಕೂ ಇಂಟೆನ್ಷನಲ್ ಆಗಿ ನೀವು ಒಂದು ವ್ಯಕ್ತಿನ ಹರ್ಟೇ ಮಾಡಿಲ್ಲ ಟಿಲ್ ಡೇಟ್. ಸೊ ಇದನ್ನ ನೋಡಿದಾಗ they they feel very much happy and this person is your from your soulmate ಅಂತ ಹೇಳ್ತೀನಿ. ಸೊ ಸೋಲ್ಮೇಟ್ ಕನೆಕ್ಷನ್ ಇದೆ ಈ ಒಂದು ವ್ಯಕ್ತಿಯ ಜೊತೆಗೆ. ಸೊ ಹಾಗಾಗಿನೇ ನಿಮ್ಮ ಇಬ್ಬರ ಸೋಲ್ ತುಂಬಾ ಬೇಗ ಕನೆಕ್ಟ್ ಆಗಿದೆ ಒಬ್ರಿಗೊಬ್ರಿಗೂ. So definitely guys, this person feel very much satisfied in this connection. ಈ ಒಂದು ಕನೆಕ್ಷನ್ ಅಲ್ಲಿ ತುಂಬಾನೇ ಸ್ಯಾಟಿಸ್ಫೈಡ್ ಆಗಿದ್ದೀನಿ. ಸೊ ನಾನ್ ಆನಂದವಾಗಿದ್ದೀನಿ, ನನ್ನ ವ್ಯಕ್ತಿ ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಸೊ ಇದೆಲ್ಲಾನು ಕೂಡ ಅವ್ರಿಗೆ ಅನ್ಸುತ್ತೆ. ಅಂಡ್ ಈ ಒಂದು ಕನೆಕ್ಷನ್ ಅಲ್ಲಿ ಮೇನ್ ಆಗಿ ಟೆಂಪರೆನ್ಸ್ ಎನರ್ಜಿ ಇದೆ. ಟೆಂಪರೆನ್ಸ್ ಎನರ್ಜಿ ಅಂದ್ರೆ ಬ್ಯಾಲೆನ್ಸ್ಡ್ ಎನರ್ಜಿ. ಅಂಡ್ ಈ ಒಂದು ಪ್ರೀತಿಗೆ ಯೂನಿವರ್ಸ್ ಪ್ರೊಟೆಕ್ಷನ್ ಇದೆ, ಏಂಜಲ್ಸ್ ಪ್ರೊಟೆಕ್ಷನ್ ಇದೆ. ಏಂಜಲ್ಸ್ ಗೈಡ್ ಮಾಡ್ತಿರ್ತಾರೆ ನಿಮ್ಮನ್ನ. ಅಂಡ್ ನೀವು ತುಂಬಾ ಸತಿ ಒಂದು ವ್ಯಕ್ತಿ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ನಿಮ್ಗೆ ಏಂಜಲ್ಸ್ ನಂಬರ್ಸ್ ಕಾಣೋದು ಅಥವಾ ಬಟರ್ಫ್ಲೈಸ್ ಕಾಣಿಸೋದು, ಇದೆಲ್ಲ ಒಂದು ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅಂದ್ರೆ this is what they are communicating with you. ನಾವಿದ್ದೀವಿ, ಈ ಒಂದು ಪ್ರೀತಿ ಸಮ್ ಲೈಕ್ ಪ್ರೊಟೆಕ್ಟೆಡ್ ಆಗಿದೆ ಅಂತೆಲ್ಲ ನಿಮ್ಗೆ ಹೇಳ್ತಾರೆ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ಶಾಂತವಾಗಿರ್ತಾರೆ, ಪೇಷನ್ಸ್ ಇಂದ ಇರ್ತಾರೆ. ಯಾವುದೇ ಕಾರಣಕ್ಕೂ ಈ ಒಂದು ವ್ಯಕ್ತಿ ತಾಳ್ಮೆನ ಕಳ್ಕೊಳ್ಳಲ್ಲ. ಸೊ ಅದೆಲ್ಲಾನು ನೋಡ್ತಾ ನೋಡ್ತಾ ನೀವು ನಿಮಗೆ ಆಸೆ ಆಗ್ತಿದೆ ಆದಷ್ಟು ಬೇಗ.
ನಾವಿನ್ನು ಮದ್ವೆ ಆಗ್ಬಿಡ್ಬೇಕು ಅಂತ. ಯಾಕಂದ್ರೆ sorry, okay, so ten of pentacles ಇದೆ. So ten of pentacles energy ಇರೋದ್ರಿಂದ ಸೊ I think already ಅವರು ಮನ್ಸಾರೆ ನಿಮ್ಮನ್ನ ಅಕ್ಸೆಪ್ಟ್ ಮಾಡಿದ್ದಾರೆ, ಇವರು ನನ್ನ ಫ್ಯಾಮಿಲಿಗೆ ಒಬ್ರು ಅಂತ. ಸೊ ಒಂದು ಫ್ಯಾಮಿಲಿ ಮೆಂಬರ್ ಆಗಿ ಅವರು ನಿಮ್ಮನ್ನ ನೋಡ್ತಾ ಇದ್ದಾರೆ. And definitely this person feel ಮದುವೆ ಆದ್ರೆ ಇವ್ರನ್ನೇ ಆಗ್ಬೇಕು ಅಂತ ಅವ್ರ ಮೈಂಡ್ ಅಲ್ಲಿ ಡಿಸೈಡ್ ಆಗ್ಬಿಟ್ಟಿದ್ದಾರೆ. ಸೊ ಇನ್ನು ಯಾರೆಲ್ಲ ಮದ್ವೆ ಆಗಿಲ್ಲ, ಸೊ ಡೆಫಿನೆಟ್ಲಿ ಆದಷ್ಟು ಬೇಗ ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ಮದ್ವೆ ಮಾತುಕತೆ ಮಾಡ್ತಾರೆ, ಮದ್ವೆ ವಿಚಾರಗಳನ್ನ ನಿಮ್ಮ ಹತ್ರ ಹಂಚ್ಕೊಂತಾರೆ. And definitely this person deserves you and deserves your love and you deserve this person and this person deserves you ಅಂತ ಹೇಳ್ತಾ, ಸೊ ನಿಮ್ಮ ಇಬ್ಬರ ಪ್ರೀತಿಗೆ ದೇವರ ಅನುಗ್ರಹ ಇದೆ, ಯೂನಿವರ್ಸ್ ಅನುಗ್ರಹ ಇದೆ, ಬ್ಲೆಸ್ಸಿಂಗ್ಸ್ ಇದೆ, divine are all blessings to you ಅಂತ ಹೇಳ್ತಾ, God bless you and take care guys.